ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾವೀಗ ಮಾರ್ಕೆಟ್ ಡೈರೆಕ್ಷನ್ ಪ್ಯಾಟರ್ನ್ ಅನ್ನ ತಿಳ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ನಾವು ಅದರಲ್ಲಿ ಸೆಕೆಂಡ್ ಪ್ಯಾಟರ್ನ್ ಅನ್ನ ತಿಳ್ಕೊಳ್ತಾ ಇದ್ದೀವಿ. ಸೆಕೆಂಡ್ ಪ್ಯಾಟರ್ನ್ ಬಂದು ಆ, ಇದು ಮಾರ್ಕೆಟಲ್ಲಿ ಏನಂತ ಹೇಳಿದ್ರೆ ಒಂದೇ ರ್ಯಾಲಿಯಲ್ಲಿ ಹೋಗ್ತಾ ಇರಲ್ಲ. ಆ ರ್ಯಾಲಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ಅದು ನಿಂತು ನಿಂತು ಹೋಗುತ್ತೆ. ಅದಕ್ಕೆ ನಾವು ಅದಕ್ಕೆ ಏನು ಹೇಳ್ತೀವಿ ಅಂದ್ರೆ stop and go pattern ಅಂತ ಕರಿತೀವಿ. ಅಂದ್ರೆ ಕಂಟಿನ್ಯೂಷನ್ ಆಗಿ ಹೋಗಲ್ಲ, ಹೋಗುತ್ತೆ, ನಿಲ್ಲುತ್ತೆ, ಸ್ವಲ್ಪ ಹೊತ್ತಿರುತ್ತೆ, ತಿರ್ಗಾ ಹೋಗುತ್ತೆ, ನಿಲ್ಲುತ್ತೆ, ಹೋಗುತ್ತೆ ಅಂತ ಈ ರೀತಿ ಹೋಗುವಂಥದ್ದು. ಅದಕ್ಕೆ stop and go pattern ಅಂತ ಕರಿತೀವಿ. ಸೊ ಈ ಪ್ಯಾಟರ್ನ್ ಅನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ರಿ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ನೀವು ಸ್ಟಾಪ್ ಆಗೋ ಟೈಮಲ್ಲಿ ನೀವು ಬ್ರೇಕ್ಔಟ್ಗೆ ರೆಡಿ ಆಗ್ಬೋದು. ಸೊ that ಏನಾಗುತ್ತೆ, ಅವಾಗ ನೀವು ಆ ಬ್ರೇಕ್ಔಟ್ ಟ್ರೇಡ್ ಅನ್ನ ತಗೊಳ್ತೀರಿ, ಅದು ಕಂಟಿನ್ಯೂಷನ್ ಪ್ಯಾಟರ್ನ್ಗೆ ಹೋಗೋಕೆ ಶುರು ಆಗುತ್ತೆ. ಸೊ ಅದ್ರ ಬಗ್ಗೆ ನಾನೀಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೀನಿ. ಸೊ ಬೋರ್ಡಲ್ಲಿ ಅದ್ರ ಬಗ್ಗೆ ನೋಡೋಣ. ನೋಡಿ, ಫಾರ್ ಎಕ್ಸಾಂಪಲ್ಗೆ ಈಗ ನಮಗೆ ಇಲ್ಲೊಂದು ಕ್ಯಾಂಡಲ್ ಇದೆ, ಓಕೆನಾ? ಈ ಕ್ಯಾಂಡಲ್ ನ ಹೈ ಬ್ರೇಕ್ ಆಗುತ್ತೆ. ಹೈ ಬ್ರೇಕ್ ಆಗಿ ಇನ್ನೊಂದು ಕ್ಯಾಂಡಲ್ ಫಾರ್ಮ್ ಆಗುತ್ತೆ. ಓಕೆ, ಈ ಕ್ಯಾಂಡಲ್ ಫಾರ್ಮ್ ಆಯ್ತು. ಸೊ ಅದ್ರ ನಂತರ ಈ ಹೈನು ಬ್ರೇಕ್ ಆಯ್ತು. ಈ ಹೈ ಅನ್ನು ಬ್ರೇಕ್ ಆಗಿ ಇನ್ನೊಂದು ಕ್ಯಾಂಡಲ್ ಫಾರ್ಮ್ ಆಯ್ತು. ಇದಾದ ನಂತರ ಮಾರ್ಕೆಟ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಈ ಹೈ ಅನ್ನ ಬ್ರೇಕ್ ಮಾಡಲ್ಲ, ಅಂದ್ರೆ ಬ್ರೇಕ್ ಮಾಡಿ ಕ್ಲೋಸ್ ಕೊಡಲ್ಲ, ಖಾಲಿ ವಿಗ್ ಕ್ರಿಯೇಟ್ ಮಾಡ್ಬೋದು. ಅದಲ್ಲದೆ ಈ ಲೋ ಅನ್ನು ಒಂದ್ಸಲಿಗೆ ವಿಗ್ ಕ್ರಿಯೇಟ್ ಮಾಡ್ಬೋದು. ಆದ್ರೆ ಅದು ಮಾರ್ಕೆಟ್ ಈ ಕ್ಯಾಂಡಲ್ಸ್ಗಳ ಒಳಗೇನೆ ತುಂಬಾ ಹೊತ್ತು ಒಂದೊಂದೇ ಕ್ಯಾಂಡಲ್ ಅನ್ನ ಫಾರ್ಮ್ ಮಾಡ್ತಾ ಇರುತ್ತೆ. ಅಂದ್ರೆ ಇಲ್ಲೊಂದ್ ಸ್ವಲ್ಪ ಒಂದು ಎರಡು ಮೂರು ಕ್ಯಾಂಡಲ್ಗಳು, ಒಂದು ರೆಡ್, ಒಂದು ಗ್ರೀನು, ಹೀಗೆ. ಆದ್ರೆ ನೀವು ನೋಡ್ಬೇಕಾಗಿರೋದು ಏನಂತ ಹೇಳಿದ್ರೆ ಇದರಲ್ಲಿ ಇದು ವಿಗ್ ಅನ್ನೆಲ್ಲ ಕನ್ಸಿಡರ್ ಮಾಡಬಾರ್ದು. ನೀವು ನೋಡ್ಬೇಕಾಗಿರೋದು ಯಾವುದನ್ನು, ಕ್ಲೋಸಿಂಗ್ ಅನ್ನ ಕನ್ಸಿಡರ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಕ್ಲೋಸಿಂಗ್ ಅನ್ನೋದು ತುಂಬಾ ಮುಖ್ಯ. ಸೊ ಆ ಕ್ಲೋಸಿಂಗು ಯಾವಾಗ ಈ ಹೈಕಿಂತ ಮೇಲೆ ಕ್ಲೋಸ್ ಆಗುತ್ತೋ ಅಥವಾ ಯಾವಾಗ ಈ ಲೋಕ್ಕಿಂತ ಕೆಳಗೆ ಕ್ಲೋಸ್ ಆಗುತ್ತೋ ಆವಾಗ ನಿಮಗೆ ಅದು ಡಿಸೈಡ್ ಆಗುತ್ತೆ ಮಾರ್ಕೆಟ್ ಯಾವ ಡೈರೆಕ್ಷನ್ಗೆ ತಿರ್ಗಾ ಹೋಗೋಕ್ಕೆ ರೆಡಿ ಆಗಿದೆ ಅಂತ. ಸೊ ಈಗ ಕಂಟಿನ್ಯೂಷನ್ ಆಗಿ ಮೇಲ್ಗಡೆ ಬಂದಂತಹ ಮಾರ್ಕೆಟ್ ಈ ಝೋನ್ ಒಳಗೆ ಸಿಕ್ಕಾಗುತ್ತೆ, ಒಂದೇ ಒಂದು ಕ್ಯಾಂಡಲ್ ಒಳಗೆ ಸಿಕ್ಕಾಕೊಂಡಿರುತ್ತೆ. ಆ ಕ್ಯಾಂಡಲ್ ಸಿಕ್ಕಾಕೊಂಡು ಕಡ್ಡಿಗಳು ಮಾಡುತ್ತೆ, ಕಡ್ಡಿ ಹೊರಗೆ ಒಳಗೆ ಕಡ್ಡಿಗಳನ್ನು ಮಾಡುತ್ತೆ. ಆ ಕಡ್ಡಿಗಳ ಬಗ್ಗೆ ಗಮನ ಕೊಡಬೇಡಿ, ಕ್ಲೋಸಿಂಗ್ ಗಮನ ಕೊಡಿ. ಯಾವಾಗ ಅದು ಕ್ಲೋಸಿಂಗ್ ಅನ್ನ ಮೇಲ್ಗಡೆ ಬಂದು ಒಂದು ಕ್ಲೋಸಿಂಗ್ ಕೊಡುತ್ತೋ ಆ ಕ್ಲೋಸಿಂಗ್ ಕೊಟ್ಟ ಮೇಲಿಂದ ತಿರ್ಗಾ ಪ್ಯಾಟರ್ನ್ ಕಂಟಿನ್ಯೂ ಆಗುತ್ತೆ. ಸೊ ತಿರ್ಗಾ ಪ್ಯಾಟರ್ನ್ ಕಂಟಿನ್ಯೂ ಆದಾಗ ತಿರ್ಗಾ ಹೈ ಅನ್ನ ಹೈ ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಇದನ್ನ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಅಪ್ ಟ್ರೆಂಡ್ಗೆ ಯೂಸ್ ಮಾಡುವಂತಹ ಇದು ಒಂದು ಸ್ಟ್ರಾಟಜಿ. ಅಂದ್ರೆ ರ್ಯಾಲಿ, ಅಲ್ಲಿ ಮಧ್ಯದಲ್ಲಿ ಎಲ್ಲ ಸ್ವಲ್ಪ ಸ್ಟಾಪ್, ಮತ್ತೆ ತಿರ್ಗಾ ಗ್ರೋ, ರ್ಯಾಲಿ ಸ್ಟಾಪ್ ಗ್ರೋ, ಈ ರೀತಿ. ಸೊ ಕಂಟಿನ್ಯೂಷನ್ ಪ್ಯಾಟರ್ನ್ ಅಲ್ಲಿ ಹೋಗೋದು, ನಿಲ್ಲೋದು ಮತ್ತು ಮುಂದೆ ಹೋಗೋದು. ಇದ್ರದ್ದೇ ಉಲ್ಟಾ ಇದ್ರದ್ದೇ ಉಲ್ಟಾ ಡೌನ್ ಟ್ರೆಂಡ್ ಬರುತ್ತೆ. ಹೇಗಿರುತ್ತೆ ಅಂತಂದ್ರೆ ನೋಡಿ, ಇಲ್ಲೊಂದು ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ಕ್ಯಾಂಡಲ್ ಫಾರ್ಮೇಶನ್ ಆಗಿ ಲೋ ಬ್ರೇಕ್ ಆಗುತ್ತೆ. ಲೋ ಬ್ರೇಕ್ ಆಗಿ ತಿರ್ಗಾ ಒಂದು ಕ್ಯಾಂಡಲ್ ಫಾರ್ಮೇಶನ್ ಆಗುತ್ತೆ. ತಿರ್ಗಾ ಒಂದು ಲೋ ಬ್ರೇಕ್ ಆಗಿ ಇನ್ನೊಂದು ಫಾರ್ಮೇಶನ್. ಎರಡೇ ಆಗ್ಬೇಕು, ಮೂರೇ ಆಗ್ಬೇಕು ಅಂತ ಏನಿಲ್ಲ, ಎರಡು ಆಗ್ಬೋದು, ಒಂದು ಆಗ್ ಎರಡು ಆಗ್ಲೇಬೇಕು ಮಿನಿಮಮ್, ಮೂರು ಆಗ್ಬೋದು, ನಾಲ್ಕು ಆಗ್ಬೋದು. ಮೂರನೇ ಕ್ಯಾಂಡಲ್, ನಾಲ್ಕನೇ ಕ್ಯಾಂಡಲ್ಲು ಈ ಕ್ಯಾಂಡ್ಲ್ ಒಳಗೇನೆ ಮಾರ್ಕೆಟು ಸ್ಟಕ್ ಆಗತ್ತೆ. ಅಂದ್ರೆ ಕ್ಲೋಸಿಂಗು ಒಳಗೆ ಕೊಡ್ತಿರುತ್ತೆ. ಬಾರ್ಡ್ರಲ್ಲಿ ಕ್ಲೋಸಿಂಗ್ ಕೊಡ್ಬೋದು ಅಥವಾ ಮೇಲ್ಗಡೆ ಟಾಪಲ್ಲಿ ಕ್ಲೋಸಿಂಗ್ ಕೊಡ್ಬೋದು. ಆದ್ರೆ ಕ್ಲೋಸಿಂಗು ಒಳಗೆ ಇರುತ್ತೆ, ಹೊರಗೆ ಕೊಡಲ್ಲ. ಅಲ್ಲಿವರೆಗೂ ನೀವು ಈ ಪ್ಯಾಟರ್ನ್ ಅನ್ನ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಯಾವಾಗ ಅದು ಕ್ಲೋಸಿಂಗ್ ಅನ್ನ ಹೊರಗೆ ಕೊಡುತ್ತೋ, ಮಾರ್ಕೆಟ್ ತಿರ್ಗಾ ಕ್ಲೋಸಿಂಗ್ ಯಾವಾಗ ಹೊರಗೆ ಕೊಡುತ್ತೋ ಆವಾಗ ನೀವು ತಿರ್ಗಾ ಬ್ರೇಕ್ಔಟ್ ಅಲ್ಲಿ ತಿರ್ಗಾ ಕಂಟಿನ್ಯೂಷನ್ ಪ್ಯಾಟರ್ನಿಗೆ ವೆಯ್ಟ್ ಮಾಡ್ಬೋದು. ತಿರ್ಗಾ ಅದು ಹೋಗ್ತಿರುತ್ತೆ. ತಿರ್ಗಾ ಸ್ವಲ್ಪ ಹೊತ್ತಾದಾಗ ತಿರ್ಗಾ ಒಂದ್ಸಲಿ ಸ್ಟಾಪ್ ತಗೊಳುತ್ತೆ. ಸ್ಟಾಪ್ ತಗೊಂಡು ತಿರ್ಗಾ ಕಂಟಿನ್ಯೂಷನ್ ಮಾಡ್ತಾ ಹೋಗುತ್ತೆ. ಇದನ್ನ ಡೌನ್ ಟ್ರೆಂಡ್ ಅಲ್ಲಿ ನಾವು ನೋಡ್ಬೋದು. ಕೆಳಗಡೆ ಬ್ರೇಕ್ ಆಗ್ತಾ ಹೋದ್ರೆ ಡೌನ್ ಟ್ರೆಂಡ್, ಮೇಲ್ಗಡೆ ಬ್ರೇಕ್ ಆಗ್ತಾ ಹೋದ್ರೆ ಅಪ್ ಟ್ರೆಂಡ್ ಅಲ್ಲಿ ಇರುತ್ತೆ. ಆದ್ರೆ ಈ ಪ್ಯಾಟರ್ನ್ಗಳು ಯಾಕಾಗುತ್ತೆ ಅನ್ನೋದನ್ನ ನಾವ್ ಇಲ್ಲಿ ಸ್ವಲ್ಪ ಗಮನ ಕೊಡೋಣ, ಓಕೆನಾ? ಯಾಕಾಗತ್ತೆ ಅಂತ ಹೇಳಿದ್ರೆ, ಈಗ ಕಂಟಿನ್ಯೂಷನ್ ಆಗಿ ಯಾವುದೇ ಮಾರ್ಕೆಟು ಈ ರೀತಿ ಹೋಗೋಕ್ಕಾಗಲ್ಲ, ಕರೆಕ್ಟಾ? ಮಾರ್ಕೆಟ್ ಯಾವತ್ತು ಏನ್ ಮಾಡುತ್ತೆ, ಹೀಗೆ ಹೀಗೆ ಫ್ಲೋ, ತಿರ್ಗಾ ಮೇಲೆ, ತಿರ್ಗಾ ಫ್ಲೋ, ತಿರ್ಗಾ ಮೇಲೆ ಹೋಗ್ಬೇಕು, ಕರೆಕ್ಟಾ? ಸೊ ಮಾರ್ಕೆಟ್ ಏನ್ ಮಾಡ್ತಿರುತ್ತೆ, ಈ ಫ್ಲೋ ಅಲ್ಲಿ ಹೋಗ್ಬೇಕಾದ್ರೆ ಅಥವಾ ಮಾರ್ಕೆಟ್ ಮೇಲ್ಗಡೆ ಹೋಗಿದ್ದು ಬೀಳಬಾರ್ದು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದ್ರೆ ಅವರು ಮಧ್ಯದಲ್ಲಿ ಒಂದು ಜಂಕ್ಷನ್ ಬಾಕ್ಸ್ ಕ್ರಿಯೇಟ್ ಮಾಡ್ತಾರೆ. ಜಂಕ್ಷನ್ ಬಾಕ್ಸ್, ತಿರ್ಗಾ ಮೇಲೆ, ತಿರ್ಗಾ ಒಂದು ಜಂಕ್ಷನ್ ಬಾಕ್ಸ್. ಯಾವಾಗಾದ್ರು ಮಾರ್ಕೆಟ್ ಫಾಲ್ ಆಗಕ್ಕೆ ಶುರುವಾದಾಗ ಆ ಜಂಕ್ಷನ್ ಬಾಕ್ಸ್ ಇಂದ ಬೌನ್ಸ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂದು ಜಂಕ್ಷನ್ ಬಾಕ್ಸ್ ಆಗಿ ವರ್ಕ್ ಆಗುತ್ತೆ. ಸೊ ಆ ಜಂಕ್ಷನ್ ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡಿ ಆ ರ್ಯಾಲಿಗೊಂದು ಸಪೋರ್ಟಿವ್ ಆಗಿ ಕ್ರಿಯೇಟ್ ಮಾಡುವಂಥದ್ದಕ್ಕೋಸ್ಕರ ಅಲ್ಲೊಂದ್ಸಲಿ ಸ್ಟಾಪ್ ಆಗ್ತಾರೆ. ಸ್ಟಾಪ್ ಆಗಿ ಎಷ್ಟು ಕ್ಯಾಂಡ್ಲು ಒಳಗಿರುತ್ತೋ ಎಷ್ಟು ಕ್ಯಾಂಡ್ಲು ಒಳಗಿರುತ್ತೋ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಈ ಬಾಕ್ಸ್. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಈ stop and go pattern ತುಂಬಾ ದಿವಸ ಸಿಗುತ್ತೆ ನಮಗೆ. ನಾವು nifty ನಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ತುಂಬಾ ದಿವಸನೂ ಸಿಗುತ್ತೆ. ಈ stop and grow pattern ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ, ನೀವೀಗ ಒಂದ್ ವೇಳೆ ನೀವು ಮಧ್ಯದಲ್ಲಿ ಬಂದ್ರಿ, ಟ್ರೇಡ್ ಮಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಬಂದ್ರಿ, ಅಷ್ಟರೊಳಗೆ ಆಲ್ರೆಡಿ ರ್ಯಾಲಿ ಹೋಗಾಗಿದೆ, ನಿಮ್ಗೆ ಸಿಗ್ಲಿಲ್ಲ. ಸೊ ನೀವೀಗ ಏನ್ ಮಾಡ್ತೀರಿ, ಬರ್ಬೇಕಾದ್ರೆ ಮಾರ್ಕೆಟ್ ಒಂದು ಸ್ಟಕ್ ಆಗಿದೆ ಈ ರೇಂಜಲ್ಲಿ. ಸೊ ನಿಮ್ಗೆ ಅವಾಗ ಅರ್ಥ ಮಾಡ್ಕೊಬೋದು, ಕ್ಲೋಸಿಂಗ್ ಯಾವ ಕಡೆ ಕೊಡ್ತದೋ ಆ ಸೈಡಿಗೆ ನಾನು ಕೂತ್ಕೊಳ್ತೀನಿ ಅಂತ. ಸೊ ನೀವು ಮಧ್ಯದಲ್ಲಿ ಬಂದಾಗಲೂ ನಿಮ್ಗೆ ಎಂಟ್ರಿ ಆಗ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ಪ್ಯಾಟರ್ನ್ ಬಗ್ಗೆನೂ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೇಯ್ನ್ ಆಗಿ ಇದನ್ನ ಬ್ಯಾಕ್ ಟೆಸ್ಟ್ ಮಾಡ್ಬೇಕು. ನೀವು ಎಷ್ಟಕ್ಕೆಷ್ಟು ಬ್ಯಾಕ್ ಟೆಸ್ಟ್ ಮಾಡ್ತೀರೋ ಅಷ್ಟಕ್ಕಷ್ಟು ನೀವು ಆ ಪ್ಯಾಟರ್ನ್ ಅನ್ನ ಕಂಡ್ ಇದು ಗ್ರಿಪ್ ಹಿಡಿತೀರಿ. ಸೊ ನೀವು ಬ್ಯಾಕ್ ಟೆಸ್ಟ್ ಮಾಡಿದಷ್ಟು ನಿಮ್ಗೆ ಅದು ಒಳ್ಳೇದಾಗುತ್ತೆ. ಬ್ಯಾಕ್ ಟೆಸ್ಟ್ ಮಾಡಿ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳಿ. ಡೌಟ್ಸ್ ಇದ್ರೆ ಆಟೋಮೆಟಿಕ್ ಆಗಿ ಕಮೆಂಟಲ್ಲಿ ಹಾಕಿ ಅಥವಾ ಟೆಲಿಗ್ರಾಮಲ್ಲಿ ಡ್ರಾಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.